ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಫೆಂಗಲ್ ಚಂಡಮಾರುತದಿಂದ ಕೋಲಾರ ಜಿಲ್ಲೆಯಲ್ಲಿ ಸತತವಾಗಿ 4 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ರೈತರ ಬೆಳೆಗಳು ಬಹಳಷ್ಟು ನಷ್ಟವಾಗಿದ್ದು, ಈ ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಬೇಕೆಂದು ಒತ್ತಾಯಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ಮುಖಂಡ ಪಿಆರ್ ಸೂರ್ಯನಾರಾಯಣ ಮಾತನಾಡಿ, ಸತತವಾಗಿ 4 ದಿನಗಳಿಂದ ಸುರಿಯುತ್ತಿರುವ ಜಡಿ ಮಳೆಯಿಂದಾಗಿ ಕೃಷಿ ಚಟುವಟಿಕೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಕೃಷಿ, ತೋಟಗಾರಿಕೆ ಬೆಳೆಗಳು ಹಾನಿಯಾಗಿದ್ದು, ಮುಂಗಾರು ಮಳೆ ಈ ವರ್ಷ ಕೈಕೊಟ್ಟ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯ ಗುರಿಯಂತೆ ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆಯಾಗದ ಪರಿಣಾಮ ಬಿತ್ತನೆ ಪ್ರಮಾಣ ಶೇಕಡ 50ರಷ್ಟು ಮೀರಿಲ್ಲ. ಅಷ್ಟೋ ಇಷ್ಟೋ ಮಳೆಯ ಅಭಾವದಲ್ಲಿ ಬೆಳೆದ ನಿಂತಿದ್ದ ಬೆಳೆಗಳು, ರಾಗಿ ತೆನೆಗಳು ನೆಲಕ್ಕೆ ಬಿದ್ದು ಮೊಳಕೆ ಹೊಡೆಯುತ್ತಿವೆ. ಅವರೆ, ಟೊಮ್ಯಾಟೊ ಹಾಗೂ ಆಲೂಗಡ್ಡೆ ಸೇರಿ ವಿವಿಧ ಬೆಳೆಗಳು 15ರಿಂದ 20 ದಿನಗಳಲ್ಲಿ ಕಟಾವು ಮಾಡಬೇಕಿದ್ದ ಬೆಳೆಗಳು ಹಾನಿಯಾಗಿದ್ದು, ಕೂಡಲೇ ಸರ್ಕಾರಗಳ ಮಧ್ಯಪ್ರವೇಶ ಮಾಡಬೇಕು. ಬೆಳೆ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡಬೇಕು. ಜಿಲ್ಲೆಯ ಅಧಿಕಾರಿಗಳು ಸಹ ಸ್ಪಷ್ಟವಾಗಿ ಸರ್ಕಾರಕ್ಕೆ ವರದಿ ನೀಡಬೇಕು ಹಾಗೂ ಜಾನುವಾರುಗಳಿಗೆ ಸಹ ಪಶು ಇಲಾಖೆಯಿಂದ ಈ ಕೂಡಲೇ ಚುಚ್ಚುಮದ್ದುಗಳನ್ನು ಹಾಕಬೇಕು ಎಂದು ಮನವಿ ಮಾಡಿದರು. ವರದಿಗಾರರು ಅರುಣ್ ಕುಮಾರ್ HM, ASS news.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಏನು ಕೃಷಿ ಚಟುವಟಿಕೆಗಳು ಸ್ಥಗಿತ ಆಗಿರ್ತಕ್ಕಂಥದ್ದು, ಕೃಷಿಯ ಭಾಗವಾಗಿರ್ತಕ್ಕಂಥ ಏನೆಲ್ಲ ಬೆಳೆಗಳು ಇವತ್ತು ನಷ್ಟ ಆಗಿದ್ದಾವೆ, ಸರ್ಕಾರಗಳು ಏನೆಲ್ಲ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಈ ಗೋಷ್ಠಿಯನ್ನು ಭಾರಿ ಮಹತ್ವ ಇದೆ ಅಂಥೇಳಿ ನಾವು ಕರೆದಿರ್ತಕ್ಕಂಥದ್ದು. ಬಂಧುಗಳೇ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕೋಲಾರ ಒಂದು ಕರ್ನಾಟಕ ರಾಜ್ಯದ ಜಿಲ್ಲೆಗಳಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಿಲ್ಲೆ. ಈಗ ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದ್ರು ಕೂಡ ಇನ್ನೂ ಈಗ ಸದ್ಯಕ್ಕೆ ಕೃಷಿ ಪ್ರಧಾನನೇ ನಮ್ಮ ಜಿಲ್ಲೆ. ಸೊ ಇಂಥ ಕೃಷಿ ಪ್ರಧಾನ ಜಿಲ್ಲೆಯಲ್ಲಿ ವ್ಯವಸಾಯ ಮಾಡುವಂಥದ್ದು ತುಂಬ ಕಷ್ಟದ ಸಾಧ್ಯ ಕೆಲಸಗಳು. ನಮಗೆ ಯಾವುದೇ ನೀರಿನ ಮೂಲಗಳಿಲ್ಲ. ಅಂತ ಒಂದು ಇದರಲ್ಲಿ ಮಳೆ ಆಶ್ರಿತವಾಗಿ ಹೆಚ್ಚು ನಮ್ಮಲ್ಲಿ ಬೆಳೆಗಳನ್ನು ಮಾಡ್ತೀವಿ. ರಾಜ್ಯದಲ್ಲಿ ತರಕಾರಿಗಳನ್ನು ಬೆಳೆಯೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ, ಟೊಮೊಟೊ ಬೆಳೆಯೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ, ಮಾವು ಬೆಳೆಯೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ, ಕೋಸನ್ನು ಬೆಳೆಯೋದ್ರಲ್ಲಿ ಇಡೀ ರಾಜ್ಯದಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ. ಇತರೆ ಹಣ್ಣುಗಳು, ಒಟ್ಟಾರೆ ಹಣ್ಣುಗಳು ತಗೊಂಡ್ರು ಕೂಡ ರಾಜ್ಯದಲ್ಲಿ ಒಂದನೇ ಸ್ಥಾನ ನಮ್ಮ ಕೋಲಾರ ಜಿಲ್ಲೆ ಇದೆ ಅಂತಕ್ಕಂಥದ್ದು. ಸೊ ಇಂಥ ಒಂದು ಜಿಲ್ಲೆ ಇವತ್ತು ಏನು ಅರಬ್ಬಿ ಸಮುದ್ರದ ಬಂಗಾಳ ಕೊಲ್ಲಿಯ ಪೆಂಗಲ್ ಇವತ್ತು ಚಂಡಮಾರುತ ಪ್ರಾರಂಭವಾಗಿ ಜನ ನಿರೀಕ್ಷೆ ಮಾಡಿದ್ದು ಅದು ಚೆನ್ನೈ ಮತ್ತು ಹಂಗೆ ನಲ್ಲೂರು ಆಂಧ್ರಪ್ರದೇಶ ಆ ಭಾಗಕ್ಕೆ ಹೋಗುತ್ತೆ ಅಂತೇಳಿ ನಿರೀಕ್ಷೆ ಮಾಡಿದ್ರು. ಆದರೆ ಅದು ನೇರ ಈ ಕಡೆ ನಮ್ಮ ಕರ್ನಾಟಕದ ಕಡೆಗೆ ಇವತ್ತು ತಿರುಗಿ ಕೊನೆಗೆ ಇವತ್ತು ಅದು ಅರಬ್ಬಿ ಸಮುದ್ರವನ್ನ ಸೇರಿ ಇವತ್ತು ಮಂಗಳೂರು ಅಲ್ಲಿಗೂ ತನಕ ಇವತ್ತು ಈ ಚಂಡಮಾರುತ ಆವರಿಸಿ ಇಡೀ ದಕ್ಷಿಣ ಭಾರತದ 3-4 ಜಿಲ್ಲೆಗಳನ್ನು ಇವತ್ತು ಬಾಧಿಸುವಂಥ ರೀತಿಯಲ್ಲಿ ಈ ಚಂಡಮಾರುತ ಇವತ್ತು ಬಂದಿದೆ. ಬಹುಶಃ ಇತ್ತೀಚಿನ 2-3 ವರ್ಷಗಳಲ್ಲಿ ಈ ಥರದ ಭಯಂಕರವಾದಂಥ ಒಂದು ಚಂಡಮಾರುತ, ಸತತ 4-5 ದಿನಗಳ ಕಾಲ ನಿರಂತರ ಮಳೆ ಆಗುವಂಥ ಒಂದು ಚಂಡಮಾರುತ ಇದು ಅಂತ ಹೇಳಿ ನಾವು ಇವತ್ತು ಹೇಳ್ತಾ ಇದ್ವಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆ ಪ್ರಮುಖ ಕೃಷಿ ಚಟುವಟಿಕೆಗಳಾಗಿರ್ತಕ್ಕಂಥ ರಾಗಿ ಇವತ್ತೇನಿದೆಯೋ ನಿಮಗೆಲ್ಲ ಗೊತ್ತಿದೆ. ರಾಗಿ ಎಷ್ಟು ಬೇಕಾದರೂ ಒಣಗುತ್ತೆ, ಜೀವ ಉಳಿಸ್ಕೊಳ್ಳುತ್ತೆ. ಆದರೆ ತೆನೆ ಬಂದ ಮೇಲೆ ಆ ತೆನೆಗೆ ಹೆಚ್ಚು ಭಾರ ಆಯಿತು ಅಂತಂದರೆ ಅದು ನೆಲ ಕಚ್ಚುತ್ತೆ. ಇದು ಅದರ ಮೂಲ ಒಂದು ಸ್ವಭಾವ. ಅದು ತೂಕನ್ನ ತಡಿಲಿಕ್ಕಾಗೋದಿಲ್ಲ. ಎಲ್ಲವೂ ಕೂಡ ಇನ್ನೇನು ಇನ್ನೊಂದು 4-5 ದಿವಸ 10 ದಿವಸದಲ್ಲಿ ಮುಗಿಯುವಂಥ ರೀತಿಯಲ್ಲಿ ತೆನೆಗಳು ಇವತ್ತು ಕಟಾವು ಬಂದು ನಿಂತಂಥ ಸಂದರ್ಭದಲ್ಲಿ ಇವತ್ತು ಈ ಪರಿಸ್ಥಿತಿ ಇದಾಗಿದೆ. ಒಂದನೇದು, ಕಳೆದ ಮುಂಗಾರು ಮಳೆಯಲ್ಲಿ ಬಿತ್ತನೆ ಆಗಿದ್ದ ಪ್ರಮಾಣನೇ ಭಾರಿ ಕಡಿಮೆ, ನಿಮ್ಗೆಲ್ರಿಗೂ ಗೊತ್ತು. ಕಳೆದ ಮುಂಗಾರಿನ ಅಭಾವ ಹೆಂಗಿತ್ತಂತಂದ್ರೆ ಕಳೆದ 100 ವರ್ಷಗಳಲ್ಲಿ ಅಷ್ಟು ತೀರಾ ಕಡಿಮೆ ಮಳೆ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ನಮಗೆ ವರದಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಬಿತ್ತನೆ ಪ್ರಮಾಣನೂ ಕಡಿಮೆ ಆಗಿದ್ದು, ಏನೋ ಕಷ್ಟ ಕಾಲದಲ್ಲಿ ಬೆಳೆದು ನಿಂತ ಬೆಳೆ ನಂತರ ಆಗಸ್ಟ್ನಲ್ಲಿ ನಂತರ ಮಳೆಗಳೇನು ಬಿತ್ತೋ ಅದರ ಒಂದು ಪರಿಣಾಮ ಒಂದು ಬೆಳೆಯಾಗಿ ಇವತ್ತು ನಮಗೆ ಕೈಗೆ ಸಿಗುವಂಥ ಸ್ಥಿತಿಯಲ್ಲಿ ಇವತ್ತು ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿ ಎಲ್ಲವೂ ನೆಲ ಕಚ್ಚಿದೆ. 4 ದಿವಸದಿಂದ ಬಿಸಿಲು ಮುಖ ನೋಡಿಲ್ಲ, ಗಾಳಿ ಮುಖ ನೋಡಿಲ್ಲ, ತೇವಾಂಶ ವಿಪರೀತ ಆಗಿ ಇವತ್ತು ಮೊಳಕೆ ಹೊಡೆದು ಅಲ್ಲೇನೆ ಮುಗ್ಗುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ರಾಗಿ ಬೆಳೆ. ಅದು ಕೊಯ್ಲು ಮಾಡಿದ್ರು ಕೂಡ ಅದನ್ನ ತಿಂದ್ರೆ ಮುದ್ದೆ ಅಷ್ಟು ಇದು ಗಮಲು ಇರೋ ನಷ್ಟ ಆಗಿದ್ದಲ್ಲದೆ ಇನ್ನೊಂದು ಕಡೆ ಗ್ರಾಹಕರಿಗೆ ಮಾರುಕಟ್ಟೆಯಲ್ಲಿ ತಮ್ಮ ದಿನನಿತ್ಯದ ಅತ್ಯವಸರಗಳನ್ನು ಪೂರೈಸಲಿಕ್ಕಾಗದೆ ಅದರ ಬೆಲೆ ಏರಿಕೆಯನ್ನು ಕೂಡ ಇವತ್ತು ಮುಟ್ಟುವಂತ ಪರಿಸ್ಥಿತಿ ಇದಾಗಿದೆ. ಈಗಾಗಲೇ ಈರುಳ್ಳಿ ಬೆಳ್ಳುಳ್ಳಿ ದರಗಳು ಹೇಗೆ ಆಗಿದೆ ಅಂತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅನುಭವ ಇದೆ. ಸೊ ಅದೇ ರೀತಿ ತರಕಾರಿಗಳ ಪರಿಸ್ಥಿತಿ ಕೂಡ ಈ ಸ್ಥಿತಿಗೆ ಬರುತ್ತೆ. ಹಾಗಾಗಿ ಸಾಕಷ್ಟು ನಷ್ಟ ಆಗಿದೆ ಜಿಲ್ಲೆಯಲ್ಲಿ. ಬರೀ ರೈತರು ಮಾತ್ರ ಅಲ್ಲ, ಸಣ್ಣ ಪುಟ್ಟ ಕೂಲಿ ಮಾಡುವಂಥ ಜನಕ್ಕೆ ಕೂಡ ಕಳೆದ ಒಂದು 4-5 ದಿವಸಗಳಿಂದ ಅವ್ರಿಗೆ ಎರಡೊತ್ತು ಜೀವ ಊಟ ಮಾಡುವಂಥದ್ದು ಕೂಡ ಕಷ್ಟ ಆಗಿದೆ. ಸೊ ಇದು ನಾವು ಈ ಚಂಡಮಾರುತದಿಂದ ನೋಡಿರ್ತಕ್ಕಂಥ ಭೀಕರದ ಒಂದು ಪರಿಸ್ಥಿತಿ. ಸೊ ಇದ್ರ ಜೊತೆಗೆ ಇವತ್ತು ಭಾರಿ ಪ್ರಮುಖವಾಗಿ ಕೋಲಾರ ಜಿಲ್ಲೆ ಹೈನುಗಾರಿಕೆ ಮತ್ತು ಜಾನುವಾರುಗಳು ವಿಶೇಷವಾಗಿ ಇವು ಕೂಡ ಪ್ರಮುಖವಾದಂಥ ಒಂದು ಪಾತ್ರವನ್ನು ನಮ್ಮ ಜಿಲ್ಲೆಯಲ್ಲಿ ಅನೇಕ ಕುಟುಂಬಗಳಿಗೆ ಆದಾಯದ ಮೂಲಗಳಾಗಿರ್ತಕ್ಕಂಥದ್ದನ್ನ ನಾವು ಪರಿಗಣಿಸಬಹುದು. ಆದರೆ ಇವತ್ತು ಕಳೆದ 3 ದಿನಗಳಿಂದ ಒಂದು ಕಡೆ ಬಿಸಿಲಿಲ್ಲ, ಇನ್ನೊಂದು ಕಡೆ ತೇವಾಂಶ ಜಾಸ್ತಿ, ಮಳೆ, ಚಿಲುಗು ಮಳೆ, ಇದರಲ್ಲಿ ಮೇವನ್ನೇ ಹಾಕ್ಲಿಕ್ಕೆ ಆಗ್ಲಿಲ್ಲ ಹಸುಗಳಿಗೆ. ಅದರ ಉತ್ಪಾದನೆಯಲ್ಲಿ ಇಳಿಕೆ ಆಗ್ಬಿಟ್ಟಿದೆ. ಈ ಉತ್ಪಾದನೆಯಲ್ಲಿ ಇಳಿಕೆ ಆದ್ರೂ ಪರವಾಗಿಲ್ಲ, ನಾಳೆ ಅದನ್ನ ನಾವು ಹೆಚ್ಚು ಮಾಡ್ಕೋಬಹುದು. ಆದರೆ ಈ ಪರಿಸ್ಥಿತಿಲಿ ಅವುಗಳಿಗೆ ಬೇರೆ ಬೇರೆ ಕಾಯಿಲೆಗಳು ಹೆಚ್ಚು ಬರುವಂತ ನಿರೀಕ್ಷೆಗಳು ಇವತ್ತು, ಆ ಆತಂಕ ಇವತ್ತು ಆ ಒಂದು ರೈತಾಪಿ ವರ್ಗದಲ್ಲಿ ಇವತ್ತು ಕಾಡ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಹಾಗೇನೆ ಮೇಕೆ ಮೇಯಿಸುವಂತ, ಕುರಿ ಮೇಯಿಸುವಂತವ್ರು ಕೂಡ 4-5 ದಿವಸದಿಂದ ಹೊರಗಡೆನೆ ಬೀಳಲಾರ್ದಂಥ ಸ್ಥಿತಿಯಲ್ಲಿ ಇವತ್ತು ಅವು ಕೂಡ ಸಾಕಷ್ಟು ಇವತ್ತು ಸತ್ತೋಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇಮಿಡಿಯೇಟ್ ಆಗಿ ಇವತ್ತು ಯಾವ ಇವತ್ತು ನಮ್ಮ ಇದು ಪಶು ಆರೋಗ್ಯ ಇಲಾಖೆ ಇದೆಯೋ ಅವರು ಕೂಡಲೇ ಮಧ್ಯಪ್ರವೇಶ ಮಾಡಿ ಎಲ್ಲ ಜಾನುವಾರುಗಳಿಗೂ ಕೂಡ ಇವತ್ತು ಅದಕ್ಕೆ ಒಂದು ಕಾಮನ್ ಇದು ಮಾಡುವಂಥ ಈ ಒಂದು ವಾತಾವರಣಕ್ಕೆ ವ್ಯಾಕ್ಸಿನ್ ಏನು ಮಾಡ್ತಾರೋ ಅದನ್ನು ಮಾಡಲಿಕ್ಕೆ ಮುಂದಾಗಬೇಕು ಅಂತೇಳಿ ಇವತ್ತು ನಾವು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ವಿ. ಹಾಗೇನೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಬಾರಿ ಮುಖ್ಯವಾಗಿ ಸರಿಯಾದಂಥ ನಿಖರ ಒಂದು ಮಾಹಿತಿಗಳನ್ನು ಸರ್ಕಾರಕ್ಕೆ ಕೊಡಬೇಕು. ಸಾಕಷ್ಟು ಸಂದರ್ಭದಲ್ಲಿ ಈ ತರ ನಷ್ಟಗಳಾದಾಗ ಒಂದು ವರದಿನ ಸರಿಯಾದಂಥ ವರದಿಗಳನ್ನ ಸರ್ಕಾರಕ್ಕೆ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ಸರ್ಕಾರ ಪರಿಹಾರ ಸಿಗ್ತಾ ನಮಗೆ ರೈತರಿಗೆ, ರೈತಾಪಿ ವರ್ಗಕ್ಕೆ ಯಾರು ಆ ಬಾಧಿತರ ಇದ್ದಾರೆ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಸೊ ಈ ಒಂದು ಪರಿಸ್ಥಿತಿಯಿಂದ ಹೊರಗಡೆ ಜನ ಬರಬೇಕಾದ್ರೆ ಜಿಲ್ಲಾಡಳಿತ, ತಾಲೂಕು ಆಡಳಿತಗಳು ಸಕ್ರಿಯವಾಗಿ ಕೆಲಸ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥ ರೀತಿಯಲ್ಲಿ ವರದಿಗಳನ್ನು ಕೊಡಬೇಕು. ಮತ್ತು ಸರ್ಕಾರ ಕೂಡ ಈಗ ಆದಾಯ ಕಡಿಮೆ ಇಲ್ಲ ಸರ್ಕಾರಕ್ಕೆ. ನಾಲ್ಕೈದು ಯೋಜನೆಗಳು, ಉಚಿತ ಯೋಜನೆಗಳು ನಡುವೆ ಇವತ್ತು ಆದಾಯನೂ ಕೂಡ ಏರಿಕೆ ಆಗಿದೆ ಸರ್ಕಾರಕ್ಕೆ. ಎಲ್ಲ ಇವತ್ತು ಸ್ಟ್ಯಾಂಪ್ ಡ್ಯೂಟಿ ಇವೆಲ್ಲ ಕೂಡ ರೈಸ್ ಮಾಡಿದ್ದಾರೆ, ವಿದ್ಯುತ್ ಶುಲ್ಕ ರೈಸ್ ಮಾಡಿದ್ದಾರೆ, ಬೇರೆ ಬೇರೆ ಇವೆಲ್ಲ ಶುಲ್ಕಗಳೆಲ್ಲ ರೈಸ್ ಮಾಡಿದ್ದಾರೆ. ಸೊ ಹಾಗಾಗಿ ಆದಾಯ ಮೂಲಗಳು ಇರುವಂಥ ಸಂದರ್ಭದಲ್ಲಿ ಇವತ್ತು ಏನು ಈ ಚಂಡಮಾರುತದಿಂದ ಬಲಿಪಶು ಆಗಿದಾರೋ, ಯಾವ ಜಿಲ್ಲೆಗಳು ಎಫೆಕ್ಟ್ ಆಗಿದೆ ಇದಕ್ಕೆ ಅಂತ ಒಂದು ವಿಶೇಷವಾಗಿ ಜಿಲ್ಲೆಗಳಿಗೆ ಒಂದು ಪರಿಹಾರಗಳನ್ನ ಒಂದು ರೀತಿಯಲ್ಲಿ ಕಾರ್ಯಪಡೆಯನ್ನ ಇಟ್ಟುಕೊಂಡು ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡಿ ಜನಗಳಿಗೆ ಅದನ್ನ ಆ ಪರಿಹಾರಗಳನ್ನು ಕೊಡಲಿಕ್ಕೆ ಸರ್ಕಾರ ಕೂಡಲೇ ಮುಂದಾಗಬೇಕು ಅಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಕೋಲಾರ ಜಿಲ್ಲಾ ಸಮಿತಿ ಒತ್ತಾಯ ಮಾಡ್ತಾ ಇದೆ.